ಇಲ್ಲಿ ನೋಡಿ, ಇವತ್ತು ಕನ್ನಂಬಾಡಿ ಕಟ್ಟೆಯ ಬ್ಯಾಕ್ ವಾಟರ್ಸ್ಗೆ ಬಂದಿದ್ದೀನಿ. ನನ್ನ ಹಿಂದೆ ಏನು ನೀವು ನೋಡ್ತಾ ಇದ್ದೀರಾ, ಕನ್ನಂಬಾಡಿ ಕಟ್ಟೆ ಒಳಗಡೆ ಕಟ್ಟಿರೋ ಒಂದು ವೇಣುಗೋಪಾಲ ಸ್ವಾಮಿ ನೋಡಿ, ಅಷ್ಟು ದೂರ ಕಾಣ್ತಾ ಇದೆ ನನ್ನ ಕೈ ಬೆರಳ ಹತ್ರ. ಸೊ ನನ್ನ ಬೈಕ್ ಇಲ್ಲೇ ನಿಲ್ಲಿಸಿದ್ದೀನಿ. ಸುಮಾರು ಒಂದು 200 ಮೀಟ್ರಷ್ಟು ಬೈಕೆಲ್ಲ ಮುಂದೆ ಬಂದಿದ್ದೀನಿ. ಅಷ್ಟು ದೂರದಲ್ಲಿ ಡ್ಯಾಮ್ ನೋಡ್ಬೋದು ನಾವು. ಇನ್ನೊಂದು 3 ತಿಂಗಳಲ್ಲಿ ನಾನೇನು ನಿಂತ್ಕೊಂಡಿದ್ದೀನಿ ಜಾಗ ಎಲ್ಲ ಇದೆಲ್ಲ ಮುಳುಗೋಗ್ಬಿಡತ್ತೆ ನೀರಲ್ಲಿ. ನೋಡಿ, ಎಲ್ಲಿ ನೋಡಿದ್ರು ಎಷ್ಟು ಸಾಗರದಷ್ಟು ಕಾವೇರಿ ನದಿ, ಕಾವೇರಿ ನೀರು. ಅಲ್ಲಿ ನೋಡಿ KRS backwaters ತುಂಬ ದೂರ ಕಾಣ್ತಾ ಇದೆ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ನೋಡಿ, ಇವಾಗ ಏನು ನಾನು ನೋಡ್ತಾ ಇದ್ದೀವಿ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಸೊ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ನೋಡಿ ಕಲ್ಲು ಇದಾಕಿದ್ದಾರೆ, ಮೀನ್ಸ್ ಕಲ್ಲೆಲ್ಲ ಇದೆ ಅಲ್ವಾ, ಬ್ಯಾರಿಕೇಡ್ಸು. ಅಲ್ಲಿ ಮಾರ್ಕ್ ಇದೆ ನೋಡಿ, ವೈಟ್ ಕಲರ್ ಮಾರ್ಕ್. ನಾನು ಅಲ್ಲಿ ಹೋಗಿ ತೋರಿಸ್ತೀನಿ. ಅಷ್ಟು ನೀರು ನಿಂತ್ಕೊಳತ್ತೆ, ಇದೆಲ್ಲ ತುಂಬೋಗಿರುತ್ತೆ. ಜಸ್ಟ್ ಅಬ್ಸರ್ವ್ ಮಾಡಿ ನೋಡಿ, ಅಲ್ಲಿ ಕಾರುಗಳೆಲ್ಲ ಅಲ್ಲಿ ನೋಡಿ, ಐಲ್ಯಾಂಡ್. ನನಗೆ ಆ ಜಾಗ ನೋಡಿದ್ರೆ ಖುಷಿ. ಇವಾಗ ನೀರಿಲ್ಲ, ತೋರಿಸ್ತೀನಿ. ಆ್ಯಕ್ಚುಲಿ ನೀರು ಇದೆ, ಇದೆಲ್ಲ ಮುಳುಗೋಗಿರುತ್ತೆ. ಇವಾಗ ನೀರು ಮುಳುಗೋ ಅಂಥ ಜಾಗದಲ್ಲೇ ನಾನು ಇವಾಗ ಬೇಸಿಗೆ ಆಗಿರೋದ್ರಿಂದ ನಮ್ಮ ಗಾಡಿ ಎತ್ಕೊಂಡು ಹೋಗ್ಬೋದು. ಇವಾಗ ನೋಡೋಣ ಅಲ್ಲಿ ಮುಂದೆ. ನೋಡಿ, ಇಲ್ಲಿ ನೋಡಿ, ಇದೇ ನಾನು ಹೇಳಿದ್ದು, ಇಲ್ಲಿ ಪೈಪುಗಳು ಕಾಣ್ತಾ ಇದೆ ನೋಡಿ ಚಿಕ್ಕದಾಗಿ. ಸೊ ಅಷ್ಟು ನೀರು ನಿಂತ್ಕೊಳತ್ತೆ, ಇದೆಲ್ಲ ಮುಳುಗೋಗಿರುತ್ತೆ. ಅಲ್ಲಿ ನೋಡಿ, ಅಲ್ಲಿ ದನ ತೊಳಿತಾ ಇದ್ದಾರೆ, ಆಟೋ ಎತ್ಕೊಂಡು ಹೋಗಿದ್ದಾರೆ, ನಾನು ಕಾರಿದೆ. ಇವಾಗ ಒಂದು ರೈಡ್ ಹೋಗೋಣ, ಆ ಮೂಲೆಯಲ್ಲೆಲ್ಲ ಹೋಗ್ಬಿಟ್ಟು ಬರೋಣ, ಸೂಪರಾಗಿರುತ್ತೆ.
ನೋಡಿ, ಅಲ್ಲಿದೆ ಗೋಡೆ. ಇಲ್ಲೆಲ್ಲ ಆ್ಯಕ್ಚುಲಿ ತುಂಬ ನೀರು ನಿಂತಿರುತ್ತೆ, ತುಂಬ ಆಳ ಇರುತ್ತೆ. ಸದ್ಯಕ್ಕೆ ಇವಾಗ ಅಲ್ಲಿಗೆ ಗಿಡಗಳು ಕಾಳ್ತಾ ಇರೋದ್ರಿಂದ ನನಗೆ ಗೊತ್ತಾಗ್ತಾ ಇದೆ, ಓಕೆ ಇಲ್ಲಿ ಅಷ್ಟು ಆಳ ಇಲ್ಲ ಅಂತ. ನೋಡಿ ಅಲ್ಲಿಗೆ ಕನ್ನಂಬಾಡಿ ಕಾಣ್ತಾ ಇದೆ ನೋಡಿ. ನೀರು ಕಡಿಮೆ ಇದೆ ಕನ್ನಂಬಾಡಿಲಿ ಇವಾಗ. ಅಷ್ಟು ವಿಶಾಲವಾಗಿದೆ. ಇನ್ನು ಮುಂದಕ್ಕೆ ಹೋಗೋಣ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ವಿಶಾಲವಾಗಿದೆ ಜಾಗ ಇದು. ನೀರು ಶಬ್ದ ಕೇಳ್ತಾ ಇರ್ಬೋದು. KRS dam backwaters, Venugopal ಸ್ವಾಮಿಯ ದೇವಸ್ಥಾನ ಜಸ್ಟ್ ಹಿಂಭಾಗ. ನೋಡಿ ಅಲ್ಲೇನು ಕಾಣ್ತಾ ಇದೆ ಅದೇ ಕನ್ನಂಬಾಡಿ ಕಟ್ಟೆ. ನೀರು ಕಡಿಮೆ ಆಗಿದೆ, ಅಂದರೆ ತೀರಾ ಕಡಿಮೆ ಆಗಿಲ್ಲ ಈ ವರ್ಷ, ಪರವಾಗಿಲ್ಲ ಈ ವರ್ಷ. ಬೇರೆ ವರ್ಷಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಒಂದು ಅರ್ಧ ಡ್ಯಾಮ್ನಷ್ಟಾದರೂ ನೀರಿದೆ. ನೋಡಿ ಅಲ್ಲಿ ಏನು ನಾವು ನೋಡ್ತಾ ಇದ್ದೀವಿ ಅದೇ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಸೊ ಕನ್ನಂಬಾಡಿ ಕಟ್ಟೆ ಒಳಗಡೆ ಸಿಕ್ಕ ಒಂದು ವೇಣುಗೋಪಾಲ ಸ್ವಾಮಿ ತುಂಬ ತುಂಬ ಪುರಾತನವಾದ ಒಂದು ದೇವಸ್ಥಾನದ ಒಂದು ಕಲ್ಲುಗಳೆಲ್ಲ ಏನು ಸಿಕ್ತು, ವಿಗ್ರಹ ಎಲ್ಲ ಸಿಕ್ತು, ಅದನ್ನೇ ಅಲ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿ ಒಂದು ದೇವಸ್ಥಾನದ ಆಕಾರನ ಸೃಷ್ಟಿ ಮಾಡಿದ್ದಾರೆ.
ಸೊ ಈ ಜಾಗದಲ್ಲಿ ನಿಂತ್ಕೊಂಡ್ರೋ ಒಂದು ಅನುಭವ ಏನು ಅಂದರೆ, ಇನ್ನೊಂದು 3 ತಿಂಗಳಿಗೆ ಈ ಜಾಗ ಎಲ್ಲ ನೀರಲ್ಲಿ ಮುಳುಗೋಗ್ಬಿಡತ್ತೆ. ಅದೇ ಒಂದು ರೋಮಾಂಚನ ಆಗ್ತಾಯಿದೆ ನಾನು ಈ ಜಾಗದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ. ಇದೇ ಥರ ಅನುಭವ ಬಂದು ನನಗೆ ಹೇಮಾವತಿ ಬ್ಯಾಕ್ ವಾಟರ್ಸಲ್ಲಿ ಕೂಡ ಆಗಿತ್ತು. ಅಲ್ಲಿ ಹಾಸನ್ಗೆ ಹೋಗಿ ಅಲ್ಲಿ ಶೆಟ್ಟಿಹಳ್ಳಿ ಚರ್ಚಲ್ಲೂ ಇದೇ ರೀತಿ. ಶೆಟ್ಟಿಹಳ್ಳಿ ಚರ್ಚಲ್ಲಂತೂ ಪುರಾತನವಾದ ಒಂದು ಸೇತುವೆ ಎಲ್ಲ ಇತ್ತು ಒಳಗಡೆ ನೀರು ಕಡಿಮೆ ಆದಾಗ. ಅದೇ ರೀತಿ ಅನುಭವ. ಯಾಕಂದರೆ ಇನ್ನೊಂದು 3 ತಿಂಗಳಿಗೆ ಇದೆಲ್ಲ ಮುಚ್ಚೋಗ್ಬಿಡತ್ತೆ. ನನಗೆ ಇವಾಗಲೇ ಗೊತ್ತಾಗ್ತಾಯಿದೆ, ಓ ಇಲ್ಲೆಲ್ಲ ಬಂಡೆಗಳೆಲ್ಲ ಇದೆ, ಅಲ್ಲಿ ಸ್ವಲ್ಪ ದೇವಸ್ಥಾನದ ಕಲ್ಲುಗಳೆಲ್ಲ ಇನ್ನೂ ಹಾಗೆ ಕಾಣ್ತೈತೆ ಅನಿಸುತ್ತೆ. ಅಲ್ಲಿ ಆಮೇಲೆ ಹೋಗೋಣ. ನೋಡಿ, ನನ್ನ ಬೈಕ್ನ ನಾನು ಎಲ್ಲಿ ತನಕ ತಗೊಬಂದಿದ್ದೀನಿ. ದೇವಸ್ಥಾನ ಅಲ್ಲಿದೆ. ಇಲ್ಲೆಲ್ಲ ದೇವಸ್ಥಾನ ಇದ್ದಿದ್ದು ಜಾಗ ಇದೆ, ಅದು ಮೋಸ್ಟ್ಲಿ ನೀರಲ್ಲಿ ಮುಳುಗೋಗಿದೆ ಅನಿಸುತ್ತೆ. ಆದರೆ ಅಲ್ಲಿ ಈ ಬಂಡೆಗಳ ಆ ಕಡೆ ಏನೋ ಇನ್ನು ಕಂಬಗಳು ನೋಡ್ದಂಗೆ ಆಯಿತು ನಾನು. ಅಲ್ಲಿ ಕೂಡ ಹೋಗ್ಬಿಟ್ಟು ಬರೋಣ. ಇಲ್ಲೇ ಹಾಗೆ ಸ್ವಲ್ಪ ಬಂದು ಇಲ್ಲೇನೋ 4 ಕಲ್ಲುಗಳು ನಿಲ್ಲಿಸಿದ್ದಾರೆ, ಅದೇನೋ ಅಂತ ನನಗೆ ಗೊತ್ತಿಲ್ಲ. ಈ ಜಾಗಗಳೆಲ್ಲ ಏನು ನಾವು ನೋಡ್ತಾ ಇದ್ದೀವಿ, ಇದೆಲ್ಲ ಇನ್ನೊಂದು 3 ತಿಂಗಳಿಗೆ ಇದೆಲ್ಲ ನೀರಲ್ಲಿ ಮುಳುಗಡೆ ಆಗಿಬಿಡುತ್ತೆ. ಮೋಸ್ಟ್ಲಿ ಕಡಲೆಕಾಯಿ ಏನೋ ಹಾಕಿದ್ದಾರೆ ಇಲ್ಲಿ ಯಾರೋ, ಎಲ್ಲ ಸುತ್ತಮುತ್ತ ರೈತರೇ ಅನಿಸುತ್ತೆ, ಇರಬೇಕು. ಸೊ ಇದೇ ರೀತಿ ನಾನು ಶೆಟ್ಟಿಹಳ್ಳಿ ಚರ್ಚ್ ನೋಡೋಕೆ ಹೋದಾಗ ಹಾಸನಕ್ಕೆ ಹೇಮಾವತಿ BIKKERS ಕೂಡ ಇದೇ ರೀತಿ ಸೇಮ್ ಡಿಟ್ಟೋ. ಅಲ್ಲೂ ಹೀಗೆ ಏನಾದರೂ ಬೆಳೆದಿರ್ತಾಯಿದ್ರು. ಓಕೆ ನೋಡಿ, ಅಲ್ಲಿ ತೆಪ್ಪ ಇದೆ ನೋಡಿ, ಇಲ್ಲಿ ಏನೋ ಕಲ್ಲಿದೆ, ಏನೋ ಅಂತ ಗೊತ್ತಿಲ್ಲ. ದೇವಸ್ಥಾನ ಇತ್ತು, ಸಮಾಧಿ ಇತ್ತೋ ಏನೋ ಗೊತ್ತಿಲ್ಲ.
ಕಲ್ಲುಗಳು ಹಾಗೇ ಇದೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ. ಇತ್ತೀಚೆಗೆ ನಟ್ಟಿದ್ದಂತೂ ಅಲ್ಲ ಇದೆಲ್ಲ, ಏನೋ ಇತ್ತು ಅನಿಸುತ್ತೆ ಇಲ್ಲೆಲ್ಲ. ಯಾವ ಕಡೆಯಿಂದ ದೇವಸ್ಥಾನದ ಒಂದು ಕಲ್ಲುಗಳನ್ನೆಲ್ಲ ತೊಗೊಂಬಂದ್ರು. ಇಲ್ಲಿ ಯಾವುದೋ ಕುರುಹುಗಳು ಏನೋ ಕಾಣ್ತಾ ಇಲ್ಲ ನೋಡಿ, ಅಲ್ಲೂ ಕೂಡ ಕಲ್ಲುಗಳಿದೆ. ಈ ಬಂಡೆ ಪಕ್ಕ ತುಂಬ ಕಾರ್ಸುಗಳಿದೆ ನೋಡಿ, ಅಲ್ಲಿ ಏನೋ ಅಂಗಡಿಯೆಲ್ಲ ಹಾಕ್ಕೊಂಡಿದ್ದಾರೆ, ನೀವು ನೋಡ್ಬೋದು ಅಷ್ಟು ದೂರ. ಈ ಬಂಡೆ ಮೇಲೆಲ್ಲ ಹೋಗ್ಬೋದು ನಾವು. ಈ ನದಿ ಒಳಗಡೆನೆ ಕನ್ನಂಬಾಡಿ ಅಂತ ಒಂದು ಗ್ರಾಮ ಇತ್ತು, ಒಂದು ಹಳ್ಳಿ ಇತ್ತು. ಆ ಒಂದು ಯಾವಾಗ ಕಟ್ಟೆ ಕಟ್ಟಿದ್ರು, ಸೊ ಆ ಕನ್ನಂಬಾಡಿ ಹಳ್ಳಿ ಮುಳುಗೋಗತ್ತೆ. ಅದೇ ಹಳ್ಳಿನ ಇನ್ನು ಆ ಕಡೆ ಆದಂಗೆ ಸ್ವಲ್ಪ ಶಿಫ್ಟ್ ಮಾಡ್ತಾರೆ. ಇವಾಗ ಅಲ್ಲಿ ನಮಗೆ ಮೇನ್ ರೋಡಲ್ಲಿ ಬರ್ತಾ ನಮಗೆ ಹೊಸ ಹೊಸ ಕನ್ನಂಬಾಡಿ ಅಂತ ಒಂದು ಹಳ್ಳಿಗೆ ಒಂದು ಗ್ರಾಮ ಸಿಗುತ್ತೆ. ಸೊ ಆ ಕನ್ನಂಬಾಡಿ ಅಂತ ಏನು ಹಳ್ಳಿ ಇತ್ತು ಅದೆಲ್ಲ ಮುಳುಗಡೆ ಆಗಿಬಿಟ್ಟಿದೆ. ಆ ಹಳ್ಳೀಲಿ ಸಿಕ್ಕ ದೇವಸ್ಥಾನವೇ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಕೋಡೇಸ್ ಕಂಪ್ನಿಯವರು, ಅದು ಅವರ ಹೆಸರು ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಹೊರಗಡೆ ಹೋದಾಗ ನಾನು ನೋಡಿ ಹೇಳ್ತೀನಿ. ಕ್ಯಾಮ್ರಾ 100% ಅಲೋ ಇಲ್ಲ, ಜಸ್ಟ್ ದೂರದಿಂದನೇ ನಾನು ನೋಡಿ ಏನಾದರೂ ಗೂಗಲ್ ಮಾಡಿ ಫೋಟೋ ಏನಾದರೂ ಹಾಕ್ಬೋದಷ್ಟೇ. ಪ್ಲಸ್ ಇಲ್ಲೊಂದು ಗುಡ್ಡೆ ಏನು ಕಾಣ್ತಾ ಇದೆ, ಇದೊಂದು ಬ್ಯೂಟಿಫುಲ್. ಯಾಕಂದರೆ ಆ ತುತ್ತ ತುದಿಯಲ್ಲಿ ಏನು ಮನುಷ್ಯರು ನಡ್ಕೊಂಡು ಹೋಗ್ತಾ ಇದ್ದಾರೆ, ಆ ಒಂದು ಅಡಿ, ಜಸ್ಟು ಒಂದು ಅಡಿ ಗ್ಯಾಪ್ಗೆ ನೀರು ಬಂದು ಅಲೆ ಬಂದು ಹೊಡಿತಾ ಇರುತ್ತೆ. ನೀವೇ ಯೋಚನೆ ಮಾಡಿ ಆ ಫೀಲ್ ಯಾವ ರೀತಿ ಇರುತ್ತೆ ಅಂತ. ಈ ಮಣ್ಣಂತೂ ತುಂಬ ವೀಡಿಯೋಸ್ ಎಲ್ಲ ಇದೆ ಗೂಗಲಲ್ಲಿ ನೋಡಿ. ಆ ಗುಡ್ಡೆನ ನೀವು ನೋಡಿ, ಅದೊಂದು 4-5 ಮರ ಒಂದು ಬಿಟ್ಬಿಟ್ಟು ಇದೆಲ್ಲ ಮುಚ್ಚೋಗ್ಬಿಟ್ಟಿರುತ್ತೆ. ಯಾವುದೇ ನದಿ ತೀರಕ್ಕೆ ನಾವು ಹೋದರೆ ನಮಗೆ ಸಾಮಾನ್ಯವಾಗಿ ನೋಡೋಕ್ಕೆ ಸಿಗುವಂಥದ್ದು ಕೊಕ್ಕರೆಗಳು ಹಾಗೂ ಹಲವಾರು ರೀತಿಯ ಪಕ್ಷಿಗಳು. ನೋಡಿ ಅಲ್ಲೆಲ್ಲ ಕುತ್ಕೊಂಡಿರತ್ತೆ, ಮೀನುಗಳಿಗೋಸ್ಕರ ಕಾಯ್ತಾ ಇರತ್ತೆ. ಶಂಖಗಳೇ ಸಿಗತ್ತೆ. ನನಗೂ ಸುಮಾರು ಸಿಕ್ತು ಶಂಖಗಳು. ಇನ್ನು ಆ ಕಡೆ ತುಂಬ ಟೂರಿಸ್ಟ್ಗಳೆಲ್ಲ ಬಂದಿದ್ದಾರೆ, ಬನ್ನಿ ಹೋಗೋಣ ಆ ಕಡೆ, ಚೆನ್ನಾಗಿರುತ್ತೆ, ಒಳ್ಳೆ ಎಂಜಾಯ್ ಮಾಡ್ಬೋದು.
ಇದೆಲ್ಲ ಅಲ್ಲಿ ಏನು ಕಾಣ್ತಾ ಇದೆ 4-5 ಮರಗಳು, ಅದು ಕಂಪ್ಲೀಟಾಗಿ ಮುಚ್ಚೋಗಿರುತ್ತೆ. ಇಲ್ಲಿ ಸುತ್ತಮುತ್ತ ಎಲ್ಲ ಏನು ಕಾಣ್ತಾ ಇದೆ ಅದೆಲ್ಲ ಕಂಪ್ಲೀಟಾಗಿ ಮುಚ್ಚೋಗಿರುತ್ತೆ. ಬ್ಯೂಟಿಫುಲ್. ನಮ್ಮ ಜನಗಳಿಗೆ ಅವ್ರ ಮೈ ಮೇಲೆ ಹಾಕಿರೋ ಬಟ್ಟೆನ ಹರಿಯೋ ನೀರಲ್ಲಿ ಅಥವಾ ನದಿಗಳಲ್ಲೇನಾದ್ರು ಬಿಟ್ಬಿಟ್ರೆ ಅವ್ರ ಪಾಪ ಎಲ್ಲ ಕಳೆದ ಹಂಗೆ ಕೊಚ್ಕೊಂಡು ಹೋಗ್ಬಿಡುತ್ತೆ ಅನ್ನೋ ಫೀಲು. ನೋಡಿ, ನದಿಗಳು ನೀರು ನಿಲ್ಲೋ ಜಾಗ ಇದೆಲ್ಲ. ಇವಾಗ ಏಪ್ರಿಲ್ ತಿಂಗಳು, ಏಪ್ರಿಲ್ ಕೊನೆ ವಾರ. ಪರವಾಗಿಲ್ಲ, ಈ ವರ್ಷ ಸುಮಾರಾಗಿ ನೀರಿದೆ. ಎಲ್ಲ ಗದ್ದೆ ಬಯಲಿಗೆ ಎಲ್ಲ MANDYA ಸುತ್ತಮುತ್ತ ಎಲ್ಲ ಒಳ್ಳೆ ನೀರು ಕೊಡ್ತಾಯಿದ್ದಾರೆ. ಅಟ್ಲೀಸ್ಟ್ ಅರ್ಧ ಆದರೂ ಕಟ್ಟೆಯಲ್ಲಿ ನೀರಿದೆ. ಇಲ್ಲಿ ಡ್ಯಾಮ್ ಒಳಗಡೆ ಬಂದು ನೋಡಿದ್ರೆ ಬರೀ ಬಟ್ಟೆಗಳೇ, ಬರೀ ಗಲೀಜೆ. ನಮ್ಮ ಜನಗಳು ಯಾವಾಗ ಅವರು ಬದಲಾಗ್ತಾರೋ ಏನೋ ಗೊತ್ತಿಲ್ಲ. ನೋಡಿ, ಅಲ್ಲೂ ಕೂಡ ಯಾವುದೋ ವೆಹಿಕಲ್ಸ್ ಎಲ್ಲ ಹೋಗಿ ನಿಂತಿದೆ. ನಾನು ಹೇಳಿದ್ನಲ್ಲ ಐಲ್ಯಾಂಡ್ ಅಂತ, ಆ ಮರಗಳಿದೆ ಕಾಣ್ತಾ ಇದೆ ನೋಡಿ, ಆ ತೆಂಗಿನ ಮರಗಳು. ಅಲ್ಲೂ ಕೂಡ ಸುಮಾರು ವೆಹಿಕಲ್ಸ್ ಎಲ್ಲ ನಿಂತಿದೆ. ಮೋಸ್ಟ್ಲಿ ಮಹಾಲಕ್ಷ್ಮೀಪುರದ ಅದೇ ಇರಬೇಕು ಜಾಗ, ಮಹಾಲಕ್ಷ್ಮೀಪುರ BACKWATERS. ನೋಡ್ಬೇಕು, ಯಾರನ್ನಾದ್ರು ಕೇಳ್ಕೊಂಡು ಅಲ್ಲಿ ತನಕ ಹೋಗೋಣ. ಅಲ್ಲೂ ಗಾಡಿಗಳನ್ನ ನಾನು ನೋಡ್ತಾ ಇದ್ದೀನಿ. ಈಗ ರೌಂಡ್ ಹಾಕೊಂಡು ಅಲ್ಲಿ ಹೋಗೋಣ. ಇಂಥ ಜಾಗದಲ್ಲೆಲ್ಲ ಬೈಕಲ್ಲಿ ಬರೋದು ಒಳ್ಳೆ ಮಜಾ. ಇಲ್ಲ ಅದನ್ನು ಕಟ್ಟೆ ಥರ ಇದೆ, ಒಂದು 10 ನಿಮಿಷ ಕುತ್ಕೊಳ್ಳೋಣ, ತಣ್ಣಗಾಗತ್ತೆ. ಯಾಬ್ರೋ ಯಾ ಬ್ಯೂಟಿ. ಯಪ್ಪ, ಈ ಥರ ಒಂದು ಕ್ಷಣ ಬರುತ್ತೆ ಅಂತ ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿರಲಿಲ್ಲ. ಕಾವೇರಿ ಬ್ಯಾಕ್ ವಾಟರ್ಸಲ್ಲಿ ಇದ್ದೀನಿ ನಾನು. ಅಕಸ್ಮಾತಾಗಿ ಏನಾದರೂ ನೀರೇನಾದರೂ ಬಂದು ತುಂಬೋಗ್ಬಿಟ್ರೆ ಅಣ್ಣ ಹೋಗೇನೆ.
ನೋಡಿ, ಹಸುಗಳ ಜೊತೆ ಪುಟ್ಟ ಪುಟ್ಟ ಕೊಕ್ಕರೆಗಳಿರ್ತವೆ. ಈ ಕಾಂಬಿನೇಷನ್ನ ನಾನು ಸುಮಾರು ಸತಿ ನೋಡಿದ್ದೀನಿ. ನಮ್ಮನೆ ಹತ್ರನೂ ಯಾವಾಗಲೂ ಇದೇ ಕಾಂಬಿನೇಷನ್ ಇರೋದು. ಹಸು ಜೊತೆ ಚಿಕ್ಕ ಚಿಕ್ಕ ಈ ಕೊಕ್ಕರೆಗಳು ಆಟ ಆಡಿಕೊಂಡು ಅದ್ರ ಮೇಲೆ ಕುತ್ಕೊಂಡು, ಅದರ ತಲೆ ಮೇಲೆ ಕುತ್ಕೊಂಡು ಎಲ್ಲ ಮಾಡ್ತಾಯಿರ್ತವೆ. ಪ್ಲಸ್ ಹಸು ಮೈ ಮೇಲೆ ಯಾವ್ದಾದ್ರು ಹುಳಗಳಿರ್ತಾವಲ್ಲ, ಅದೆಲ್ಲ ಕುತ್ಕೊಂಡು ತಿಂತಾ ಇರ್ತವೆ. ನೋಡಿ, ಇದು ಅಷ್ಟೇ. KRS ನಾನು ಬ್ಯಾಕ್ ವಾಟರ್ಸ್ ನೋಡೋಣ ಅಂತ ಬಂದಿದ್ದೆ. ನೋಡಿ, ಈ ಮೆಟ್ಲುಗಳ ಮೇಲೆ ನೀರು ಬಂದಿರೋದು ನಾನು ನೋಡ್ತಾ ಇದ್ದೆ. ಅದೇ ಇವಾಗಲೇ ಗೊತ್ತಾಗ್ತಾ ಇದೆ ಇಷ್ಟೊಂದು ಆಳ ಇದೆ ಅಂತ. ನನಗೆ ಗೊತ್ತಿರೋಂಗೆ ಒಂದು 20 ಅಡಿಯಷ್ಟು ಆಳ ಇಲ್ಲೇ ನೀರು ನಿಂತ್ಕೊಳುತ್ತೆ ಅನ್ಸುತ್ತೆ. ಇಲ್ಲಿ ಒಂದೆರಡು ಮೆಟ್ಲು ಕೆಳಗಡೆ ಆದಂಗೆ ನೀರು ನಿಂತ್ಕೋತಾ ಇತ್ತು. ನಾನು ನಿಂತಿರೋ ಜಾಗದಲ್ಲಿ ನೀರು ಬಂದಿದ ತಕ್ಷಣ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಡ್ಯಾಮು ತುಂಬಿದೆ ಅಂತ ಅರ್ಥ. ಡ್ಯಾಮ್ ಗೇಟ್ಸ್ ಎಲ್ಲ ಓಪನ್ ಆಗಿಬಿಡುತ್ತೆ. ನನಗೆ ಗೊತ್ತೇ ಇರಲಿಲ್ಲ, ಇದು ಡೈರೆಕ್ಟಾಗಿ ಹಂಗೆ ಮಣ್ಣಿಗೆ ಹಂಗೆ ಇಳ್ಕೊಂಡು ಹೋಗ್ಬಿಡ್ಬೋದು ಅಂತಿದ್ದೆ. ಬಟ್ ಸುಮಾರು ಆಳ ಇದೆ ಇಲ್ಲೂ ಕೂಡ. ಇವಾಗ ನೀರಿಲ್ಲ, ಎಷ್ಟು ನೀರು ಖಾಲಿಯಾಗಿದೆ ನೋಡಿ.